ಹಾಯ್ ಫ್ರೆಂಡ್ಸ್, ಟ್ರೆಂಡಿಂಗ್ ನ್ಯೂಸ್ನ ತಿಳ್ಕೊಂಬರೋಣ. ಏನಪ್ಪ ಅಂದರೆ ಇವತ್ತಿನ ಟ್ರೆಂಡಿಂಗ್ ನ್ಯೂಸಲ್ಲಿ ಸುನೀಲ್ ಮತ್ತು ಅಮೃತಾ ಜೋಡಿಯ ಬಗ್ಗೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮೂಡ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಇವರಿಬ್ಬರು ಯಾರು, ಏನಪ್ಪ ಇದು ಕತೆ ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ಒಂದು ಅಮೃತಾ ಮತ್ತು ಸುನೀಲ್ ಜೋಡಿ ನೀವು ಈಗಾಗಲೇ ಶನಿವಾರ ಮತ್ತು ಭಾನುವಾರ 9:30ಗೆ ಬರುವ ಭರ್ಜರಿ ಬ್ಯಾಚುಲರ್ ಶೋಲಿ ಇಬ್ಬರು ತುಂಬ ಒಂದು ಒಳ್ಳೆಯ ಕ್ಯಾರೆಕ್ಟರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಒಂದು ಜೋಡಿ ತುಂಬ ಒಂದು ಹೆಸರು ಮಾಡಿದೆ. ಏನಪ್ಪ ಅಂದರೆ ಭರ್ಜರಿ ಬ್ಯಾಚುಲರ್ ಶೋಲಿ ಇವರಿಬ್ಬರ ಒಂದು ಜೋಡಿಯ ಒಂದು ಕಾರ್ಯಕ್ರಮ ನೋಡೋಕೆ ಹಲವಾರು ಒಂದು ವೀಕ್ಷಕರು ಕಾಯ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರಿಬ್ಬರ ಮಧ್ಯೆ ಏನಾದರೂ ಪ್ರೀತಿ ಉಂಟಾಗಿದೆಯಾ ಅನ್ನೋದು ಎಲ್ಲರ ಒಂದು ಒಂದು ಕಿವಿಯಲ್ಲಿ ಪಿಸು ಮಾತು ಮೂಡ್ತಾ ಇದೆ. ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಆ ಸುನೀಲ್ ಮತ್ತು ಅಮೃತಾ ಜೋಡಿಯ ಬಗ್ಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇದು ನಿಜವಾದ ಪ್ರೀತಿನ ಇಲ್ಲ ಶೋಗೋಸ್ಕರ ಮಾಡ್ತಾ ಇದ್ದಾರಾ ಏನು ಅನ್ನೋದು ಸರಿಯಾಗಿ ತಿಳಿದು ಬಂದಿಲ್ಲ. ಇನ್ನು ಅಮೃತಾ ಮತ್ತು ಸುನೀಲ್ ಜೋಡಿ ನೋಡೋರ ಎಲ್ಲ ವೀಕ್ಷಕರು ಸಹ ಇಬ್ಬರು ಒಂದಾದರೆ ತುಂಬ ಚೆನ್ನಾಗಿರುತ್ತೆ, ಇಬ್ಬರು ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಾರೆ. ಯಾಕಂದರೆ ಇಬ್ಬರ ಒಂದು ಮಾತುಕತೆ ಇರ್ಬೋದು, ಇಬ್ಬರ ಒಂದು ಸಂದರ್ಶನ ಆಗಿರ್ಬೋದು, ಎಲ್ಲನೂ ಸಹ ಒಂದೇ ಥರ ಇದೆ. ಇವರಿಬ್ಬರು ಒಬ್ರನ್ನೊಬ್ಬರು ಬಿಟ್ಟು ಇರಲ್ಲ. ಇವರಿಬ್ಬರು ಒಂದಾಗಬೇಕು ಅನ್ನೋದು ಹಲವಾರು ವೀಕ್ಷಕರ ಒಂದು ವಿಷಯವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಭರ್ಜರಿ ಬ್ಯಾಚುಲರ್ ಶೋಲಿ ಇಬ್ಬರ ಒಂದು ಆ್ಯಕ್ಟಿವಿಟಿ ಆಗಿರ್ಬೋದು, ಪರ್ಫಾರ್ಮೆನ್ಸು ತುಂಬಾ ಒಂದು ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಸುನಿಲ್ ಅವರು ನಿಮಗೆ ಗೊತ್ತಿರುವ ಹಾಗೆ ಸರಿಗಮಪದಲ್ಲಿ ವಿನ್ನರಪ್ಪ ಆದಂಥ ಸುನಿಲ್ ಅವರು ಈ ಒಂದು ಶೋದಲ್ಲಿ ವಿನ್ನರ್ ಆಗ್ತಾರಾ ಅನ್ನೋದು ನಾವು ಕಾಯ್ದು ನೋಡಬೇಕಾಗಿದೆ. ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಸುನಿಲ್ ಮತ್ತು ಅಮೃತಾ ಭರ್ಜರಿ ಬ್ಯಾಚುಲರ್ ಶೋಲಿ ಗೆಲ್ಲೋದಂತೂ ಗ್ಯಾರಂಟಿ 100% ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮಾತು ಕೇಳ್ದಂಥ ವೀಕ್ಷಕರಿಗೆ ಹೌದು, ಇನ್ನು ಸುನಿಲ್ ಮತ್ತು ಅಮೃತಾ ಮದುವೆನೂ ಸಹ ಆಗ್ತಾರೆ, ಇಬ್ಬರು ಆದಷ್ಟು ಮದುವೆ ಆಗಲಿ ಅಂತ ಹೇಳಿ ಹಾರೈಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.